SSLC ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳಲ್ಲಿ ಒಂದು ಪರೀಕ್ಷೆ ಇದೆ, ವಾರ್ಷಿಕ ಪರೀಕ್ಷೆ. ಸೊ ಈ ಒಂದು ಪರೀಕ್ಷೆಗೆ ಇನ್ನು ಕೇವಲ 3 ತಿಂಗಳು ಇರೋದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಕೊನೆ 3 ತಿಂಗಳಲ್ಲಿ ಹೇಗೆ ಅಧ್ಯಯನ ಮಾಡಬೇಕು, ಹೇಗೆ ಒಂದು ಅಭ್ಯಾಸಗಳನ್ನ ಮಾಡಬೇಕು, ಅತಿ ಹೆಚ್ಚು ಅಂಕಗಳನ್ನ ಗಳಿಸಲಿಕ್ಕೆ ಸ್ಮಾರ್ಟ್ ವರ್ಕ್ ಹೇಗಿರಬೇಕು ಅನ್ನೋ ಒಂದು ತಿಳಿಸ್ಕೊಡುವ ಒಂದು ಟಿಪ್ಸನ್ನು ತಿಳಿಸ್ಕೊಡುವ ಒಂದು ಸರಣಿಯಲ್ಲಿ ನಾನು ಜ್ಞಾನಸಿರಿ ಶಾಲೆಯ ಒಂದು ಶಿಕ್ಷಕಿಯರಾದಂತಹ ಕವಿತಾ ಮೇಡಮ್ ಜೊತೆ ನಾನಿದ್ದೀನಿ. ಅವರು ಸಮಾಜ ವಿಜ್ಞಾನ ವಿಷಯವನ್ನು ಬೋಧನೆ ಮಾಡ್ತಾರೆ ಈ ಒಂದು ಶಾಲೆಯಲ್ಲಿ. ಸೊ ಅವರು ಈ ಒಂದು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಒಂದು ಸ್ಮಾರ್ಟ್ ಟಿಪ್ಸ್ಗಳನ್ನ ಕೊಡ್ತಾ ಇದ್ದಾರೆ, ಒಂದು ಅತಿ ಹೆಚ್ಚು ಅಂಕಗಳನ್ನ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸಲಿಕ್ಕೆ. ಸೊ ಅವರಿಂದಲೇ ಕೇಳೋಣ, ಅವರನ್ನ ಮಾತಾಡ್ಸೋಕ್ಕೆ ನಾನು ಇಲ್ಲಿದ್ದೀನಿ ಇವತ್ತು ಜ್ಞಾನಸಿರಿ ಶಾಲೆಯಲ್ಲಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಗಳಿಸಲಿಕ್ಕೆ ಹಾಗೆಯೇ ಕೊನೆ 3 ತಿಂಗಳಲ್ಲಿ ಹೇಗೆ ಓದ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ವಿಶೇಷವಾಗಿ ಕಾರ್ಯಕ್ರಮನ ಸರಣಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಭೂತಕಾಲವನ್ನು ಅರ್ಥ ಮಾಡಿಕೊಂಡ್ರೆ ಭವಿಷ್ಯವನ್ನು ಗೆಲ್ಬೋದು ಅಂತ ಹೇಳ್ತಾರೆ. ಸೊ ಅದು ಹೇಗೆ ಅನ್ವಯವಾಗುತ್ತೆ ಈ ಸಮಾಜ ವಿಜ್ಞಾನ ಒಂದು ವಿಷಯವನ್ನು ಓದಬೇಕಾದ್ರೆ ಮಕ್ಕಳು?
ಮೊದಲನೇದಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕವಿತಾ ಡಿ ಎನ್ ಅಂತ ಹೇಳಿ. ಜ್ಞಾನಸಿರಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಾವು ಕಳೆದ 7 ವರ್ಷಗಳಿಂದ ಸಮಾಜ ವಿಜ್ಞಾನ ಶಿಕ್ಷಣ ಸಬ್ಜೆಕ್ಟ್ನ ಶಿಕ್ಷಕರಾಗಿ ವರ್ಕ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಭೂತಕಾಲವನ್ನು ನಾವು ಫಸ್ಟು ಅಧ್ಯಯನ ಮಾಡಲಿಲ್ಲ ಅಂತ ಹೇಳಿದ್ರೆ ಪ್ರೆಸೆಂಟಲ್ಲಿ ಲಿವ್ ಮಾಡಲಿಕ್ಕೆ, ಫ್ಯೂಚರಲ್ಲಿ ಭದ್ರ ಬುನಾದಿಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಭೂತವನ್ನು, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ ಅಷ್ಟು ಬಗ್ಗೆ ಹೇಳ್ತೀವಲ್ಲ, ಹಾಗಾಗಿ ಭೂತಕಾಲವನ್ನು ಬ್ಯಾಕ್ ಈಗ ಎಸ್ಟರ್ಡೇವರೆಗೂ ಅಟ್ this moment ಏನಾಗಿದೆ ಅದನ್ನು ಸ್ಟಡಿ ಮಾಡಿದ ಹೊರತು ಪ್ರೆಸೆಂಟ್ ಇವತ್ತಿನ next step, tomorrow, day after tomorrow, future ಅದು ಲೀಡ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಭೂತಕಾಲವನ್ನು ಅಧ್ಯಯನ ಮಾಡಿದ್ರೆ ಮಾತ್ರ ಭವಿಷ್ಯದಲ್ಲಿ ಭದ್ರ ಬುನಾದಿಯನ್ನು ಕಟ್ಕೊಳ್ಳೋದಿಕ್ಕೆ, ಒಳ್ಳೆ ಭವಿಷ್ಯವನ್ನು ಕಂಡುಕೊಳ್ಳೋದಿಕ್ಕೆ ಸಾಧ್ಯ ಆಗೋದು.
ಸೊ ಅಂದರೆ ಭೂತಕಾಲವನ್ನು ಒಂದು ಅರ್ಥ ಮಾಡ್ಕೊಳ್ಳೋದ್ರಿಂದ ಇನ್ಸ್ಪಿರೇಷನ್ ಸಹ ತಗೋಬೋದು.
ಹೌದು ಹೌದು ಹೌದು. ಇತಿಹಾಸದಲ್ಲಿ ಇದುವರೆಗೂ
ಸೊ ಆದ್ರಿಂದಲೇ ಇತಿಹಾಸವನ್ನ ಮರೆತವನು ಇತಿಹಾಸವನ್ನ ಸೃಷ್ಟಿಸಲಾರ, ಅದಕ್ಕೇನೆ ಹಾಗೆ ಹೇಳಿರೋದು ಅಂತೇಳಿ.
ಸೃಷ್ಟಿಸಲಾರ. ಹೌದು, ಹೌದೌದು.
ಓಕೆ ಮೇಡಮ್, ಈಗ ಸಮಾಜ ವಿಜ್ಞಾನ ಅಂತ ಬಂದಾಗ SSLC ಮಕ್ಕಳಿಗೆ ಸಮಾಜ ವಿಜ್ಞಾನ ವಿಷಯದ ಅಂಡರ್ನಲ್ಲಿ ಪೊಲಿಟಿಕಲ್ ಸೈನ್ಸ್ ಬರುತ್ತೆ, ಮತ್ತೆ ಹಿಸ್ಟ್ರಿ ಬರುತ್ತೆ, ಹಾಗೆಯೇ ಭೂಗೋಳ ಬರುತ್ತೆ, ಎಲ್ಲವೂ ಬರುತ್ತೆ.
ಫಸ್ಟ್ ಇತಿಹಾಸ, ಹಿಸ್ಟ್ರಿ ಬರುತ್ತೆ, ಪೊಲಿಟಿಕಲ್ ಸೈನ್ಸ್, ಸೋಷಿಯಾಲಜಿ.
ಸೊ ಈ ವಿಷಯಗಳನ್ನ ಪುನರಾವರ್ತನೆ ಮಾಡೋದಾದ್ರೆ ವಿದ್ಯಾರ್ಥಿಗಳು ಕೊನೆ 3 ತಿಂಗಳಲ್ಲಿ ಹೇಗೆ ಒಂದು ಪುನರಾವರ್ತನೆ ಇರಬೇಕು?
ಸರ್, ಪುನರಾವರ್ತನೆಗೆ ಲಾಸ್ಟ್ 3 ಮಂತ್ಸ್ ಇಂದ ಮಾತ್ರನೇ ನಮ್ದು ಸೋಷಿಯಲ್ ಸೈನ್ಸ್ ಬಂದು over all academic year 33 lessons ಇರುತ್ತೆ.
Okay
33 lesson ಅಲ್ಲಿ ಬಂದು ಹಿಸ್ಟ್ರಿಯಲ್ಲಿ ಮೋರ್ ಇರುತ್ತೆ, ಜಿಯೋಗ್ರಫಿಯಲ್ಲಿ ಮೋರ್ ಇರುತ್ತೆ, ಅದ್ ಬಿಟ್ರೆ ಪೊಲಿಟಿಕಲ್ ಅಲ್ಲಿ, ಅದ್ ಬಿಟ್ರೆ ಸೋಷಿಯಲ್ಲು, ಎಕಾನಮಿಕ್ಸು, ಬಿಸ್ನೆಸ್ ಸ್ಟಡೀಸು ತುಂಬಾ ಲೆಸನ್ಸ್ಗಳಿರುತ್ತೆ. ಹಿಸ್ಟ್ರಿಯಲ್ಲಿ ಮೋರು, ಮತ್ತೆ ಅದ್ ಬಿಟ್ರೆ ಜಿಯೋಗ್ರಫಿಯಲ್ಲಿ ತುಂಬಾ ಮೋರ್ ಇರುತ್ತೆ. ಮತ್ತೆ ಹೈಯೆಸ್ಟ್ ಸ್ಕೋರಿಂಗ್ ಬರತಕ್ಕಂಥದ್ದು ಸಹ ಹಿಸ್ಟ್ರಿಯಲ್ಲಿ ಮತ್ತೆ ಜಿಯೋಗ್ರಫಿನಲ್ಲಿ.
okay
ಹಾಗಾಗಿ 3 ಮಂತ್ಸ್ ಅಲ್ಲಿ ಆ 33 ಲೆಸನ್ಸ್ಗಳನ್ನು ಕವರ್ ಮಾಡಿ ರಿವಿಷನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
okay
over all day 1 ಏನ್ ಲೆಸನ್ಗಳನ್ನ ಸ್ಟಾರ್ಟ್ ಮಾಡ್ತಾರೆ, ಡೇ 1 ಸ್ಟಾರ್ಟ್ ಆದಾಗಿಂದಾನೇ ಎಕ್ಸಾಮ್, ನಾಳೆ ಎಕ್ಸಾಮ್ ಅನ್ನೋವರೆಗೂ ಪ್ರತಿನಿತ್ಯ ಕಂಟಿನ್ಯೂಸ್ ರಿವಿಷನ್ ಮಾಡ್ಕೋಬೇಕು, ಮೆಮೊರೈಸ್ ಮಾಡ್ಕೊಳ್ಬೇಕು, ರಿವೈಸ್ ಮಾಡ್ತಾನೆ ಇರಬೇಕು.
ಆ ದಿನದ ವರ್ಕನ್ನ ಅವತ್ತೇ ಏನ್ ಲೆಸನ್ ಮಾಡಿದ್ದಾರೆ, ಏನ್ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ, ಏನ್ ಸ್ಟಡಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಏನ್ ಕ್ವಶನ್ ಆನ್ಸರ್ಸ್ಗಳನ್ನ ಕೊಟ್ಟಿದ್ದಾರೆ ಲರ್ನಿಂಗ್ಗೆ, ಅವತ್ತಿಂದ ಅವತ್ತೇ ಪ್ರತಿ ಈಚ್ ಅಂಡ್ ಎವ್ರಿ ಸೆಂಟೆನ್ಸ್ ವರ್ಡ್ಸ್ಗಳನ್ನು ಓದ್ಬೇಕು, ಕ್ವಶನ್ ಆನ್ಸರ್ಗಳನ್ನ ಅರ್ಥ ಮಾಡ್ಕೊಳ್ಬೇಕು.
ಮೇಡಮ್, ಮತ್ತೆ ಇನ್ನೊಂದೇನೆಂದರೆ ಇತಿಹಾಸದಲ್ಲಿ ಮತ್ತೆ ಒಂದು ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಅದರಲ್ಲೂ ಸಹ ಈ ಹೆಸರುಗಳನ್ನು, ಘಟನೆಗಳನ್ನು, ಹಾಗೆಯೇ ಇಸ್ವಿಗಳನ್ನು ಇಟ್ಕೊಳ್ಳೋದು ತುಂಬ ಒಂದು ಕಷ್ಟಕರವಾದ ಒಂದು ಇದು.
ಹೌದು ಹೌದು.
ಸೊ ಆ ರೀತಿನಲ್ಲಿ ನೋಡೋದಾದರೆ ನೀವು ಸ್ಮರಣ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಆ ಒಂದು ಏನಾದರೂ ಟೆಕ್ನಿಕಲ್ ಹೇಳ್ಕೊಟ್ಟಿರ್ತೀರಾ ವಿದ್ಯಾರ್ಥಿಗಳಿಗೆ?
ಹಾಂ sir, technical memorise, revision again and again ಸ್ಮರಣೆ ಮಾಡ್ಕೊಳ್ಳೋದಕ್ಕಿಂತ ಬೇರೆ ಮತ್ತೊಂದಿಲ್ಲ.
ಓಕೆ,
ಮರ್ತ ಈಗಿನ ಕಾಲದಲ್ಲಿ ಮಕ್ಕಳುಗಳು ಟಿವಿಗಳಿಗೆ, ಬೇರೆ ಬೇರೆ ಗೇಮ್ಸ್ಗಳಿಗೆ ತುಂಬಾ ಡೈವರ್ಷನ್ ಆಗ್ತಾರೆ.
ಬಟ್ ಆಗೆಲ್ಲ ಅಷ್ಟೊಂದು ತಲೆ ಕೆಡ್ಸ್ಕೊತಿರ್ಲಿಲ್ಲ ಅಂಕಗಳ ಬಗ್ಗೆ. ಸೊ ಇವಾಗ ಕಾಂಪಿಟೇಷನ್ ಅನ್ನೋದು ಜಾಸ್ತಿ ಇದೆ, ಆದ್ರಿಂದ ನೀವು ಯಾವ ರೀತಿ ಟಿಪ್ಸ್ ಕೊಟ್ಟಿರಿ?
ಹಾಂ ಹೌದು ಸರ್, ಮೆಮೊರೈಸ್ ಮಾಡ್ಕೊಂಡ್ಲೇಬೇಕು. ಕಾಂಪಿಟೇಷನ್ ತುಂಬಾ ಟಫ್ ಇದೆ ಅಂತಕ್ಕಂಥದ್ದು ಮಕ್ಕಳಿಗೆ ನಾವು ಎಷ್ಟೇ ಮನವರಿಕೆ ಮಾಡಿಸ್ಲಿಕ್ಕೆ ಹೋದ್ರೂ ಮಕ್ಕಳು ಮನವರಿಕೆ ಮಾಡ್ಕೊಳಲ್ಲ. ಅದು ಮಾಡ್ಕೊಬೇಕು, ಅಗೇನ್ ಅಂಡ್ ಅಗೇನ್ ರಿವೈಸ್ ಮಾಡ್ಕೋಬೇಕು, ಮೆಮೊರೈಸ್ ಮಾಡ್ಕೊಳ್ಬೇಕು, ಮೆಮೊರಿಯಲ್ಲಿ ಸ್ಟೋರ್ ಮಾಡ್ಕೊಂಡ್ಲೇಬೇಕು, ಬೇರೆ ದಾರಿನೇ ಇಲ್ಲ.
ಓಕೆ,
ಸೆಲ್ಫ್ ಕಂಟ್ರೋಲಿಂಗು, ಸೆಲ್ಫ್ ಮೇಂಟೆನೆನ್ಸ್ ಅವುಗಳನ್ನ ಮಾಡಲೇಬೇಕು ಅವರು.
ದೀರ್ಘ ಉತ್ತರಗಳಿಗೆ ಅಂದರೆ ಈಗ 5 ಮಾರ್ಕ್ಸ್ ಇರುತ್ತೆ, 10 ಮಾರ್ಕ್ಸ್ ಇರುತ್ತೆ. ಸೊ ಆ ಒಂದು ಪ್ರಶ್ನೆಗಳಿಗೆ ದೀರ್ಘ ಉತ್ತರಗಳನ್ನ ಬರೀಬೇಕಾಗಿರುತ್ತೆ. ಸೊ ಅಲ್ಲಿ ಪಾಯಿಂಟ್ಸ್ ವೈಸು ಬರೆದ್ರೆ ಉತ್ತಮನ ವಿದ್ಯಾರ್ಥಿಗಳು, ಅಥವಾ ಪ್ಯಾರಾಗ್ರಾಫ್ ವೈಸ್ ಬರೆದ್ರೆ ಉತ್ತರನ ಹೆಚ್ಚು ಅಂಕಗಳನ್ನ, ಯಾವುದು ಒಂದು ಉತ್ತಮವಾದ ವೇ ಅಂತ?
ಸೋಷಿಯಲ್ ಸೈನ್ಸಲ್ಲಿ ಬಂದು ಪ್ಯಾರಾಗ್ರಾಫ್ ಬರೀತಕ್ಕಂಥದ್ದು no, but it point wise ಬರಿಬೇಕು. ಪಾಯಿಂಟ್ ಅಲ್ಲೂ ಎಕ್ಸಾಕ್ಟ್ ಆಗಿ ಬಂದು ವರ್ಡ್ ವರ್ಡ್ ವರ್ಡ್.
ಪಾಯಿಂಟ್ ವೈಸ್ ದೀರ್ಘ ಅಂಕಗಳು.
ದೀರ್ಘ 4 ಮಾರ್ಕ್ 3 ಮಾರ್ಕಿನ ಕ್ವಶನ್ಸ್ಗಳಿಗೆ, 2 ಮಾರ್ಕಿನ ಕ್ವಶನ್ಸ್ಗಳಿಗೆಲ್ಲ ಜಸ್ಟ್ 4 ಮಾರ್ಕಿನ ಅವಕ್ಕೆ 8ರಿಂದ 10 ಪಾಯಿಂಟ್ಸ್. ಆ ಪಾಯಿಂಟ್ಸ್ ಲೆಂತ್ ಏನು ಬರಿಬೇಕು, ಫಾರ್ಮೇಶನ್ ವೈಸು ಸೆಂಟೆನ್ಸ್ ಅಂತ ಏನಿಲ್ಲ, ಒಂದು ವರ್ಡ್ ಬರೆದ್ರೆ ಸಾಕು.
ಓಕೆ
ಆ ವರ್ಡ್ ಕಂಪ್ಲೀಟ್ ಸೆಂಟೆನ್ಸ್ ಮೀನಿಂಗ್ ಅನ್ನ ಕೊಡುತ್ತೆ.
ಓಕೆ
4 ಮಾರ್ಕಿಗೆ 8ರಿಂದ 10 ಪಾಯಿಂಟ್, 3 ಮಾರ್ಕಿಗೆ 6 to 8 points, 2 ಮಾರ್ಕಿಗೆ 4 to 6 points, ಅಷ್ಟನ್ನು ಬರೆದ್ರೆ ಸಾಕು. ಪಾಯಿಂಟ್ ವೈಸ್ ಅದು ಲೆಂತಿನೇ ಇರಬೇಕು. ಅವನು ಬಂದನು, ಇವರು ಬಂದರು, ಅಲ್ಲಿಂದ ಬಂದರು, no, just the exact word it's only needed.
okay.
It's lengthy. Social ಅಲ್ಲಿ ತುಂಬಾ ಲೆಸನ್ಸ್ಗಳಿದೆ, ಮೆಮೊರಿ ಇಟ್ಕೊಳ್ತಕ್ಕಂಥದ್ದು ಕನ್ಫ್ಯೂ. ತುಂಬಾ ವಾರ್ಗಳು ಬರುತ್ತೆ, ಟ್ರೀಟಿಗಳು ಬರುತ್ತೆ, ಇಯರ್ಗಳು ಬರುತ್ತೆ, ಪರ್ಸನ್ಸ್ಗಳು ಬರ್ತಾರೆ.
ಹೇಗೆ ಕೊಂದನು ಅಂತಂದ್ರೆ ಒಡೆದು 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 ಅಂತೇಳಿ ಒಂದು 20 ಬಾರಿ ಆ ರೀತಿ ಅಂದ್ರೆ ನಗು ಬರುತ್ತೆ ಒಂದು ದೀರ್ಘ ಉತ್ತರ ಅಂತ ಬಂದಾಗ, ಅದಕ್ಕೋಸ್ಕರ ಹೇಳಿದೆ ಪಾಯಿಂಟ್ ವೈಸ್.
ಮತ್ತೆ ಯುದ್ಧಗಳು ಬರುತ್ತೆ, ಟ್ರೀಟಿಗಳು ಬರುತ್ತೆ, ಕಾಸಸ್ಗಳು ಬರುತ್ತೆ, ಕಾನ್ಸಿಕ್ವೆನ್ಸಸ್ಗಳು ಬರುತ್ತೆ, ಆಂಗ್ಲೋ ಮರಾಠ ಯುದ್ಧಗಳು ಬರುತ್ತೆ, ಆಂಗ್ಲೋ ಮೈಸೂರು ಯುದ್ಧಗಳು ಬರುತ್ತೆ, ಆಂಗ್ಲೋ ಸಿಖ್ ವಾರ್ಗಳು ಬರುತ್ತೆ. ಅವುಗಳಲ್ಲಿ ಆಂಗ್ಲೋ ಮೈಸೂರು ವಾರ್ 4 ಬರ್ತವೆ. First Anglo Mysore, second Anglo Mysore, third Anglo Mysore, fourth Anglo Mysore.
ಇದ್ರ ರಿಲೇಟೆಡ್ ಹೊಂದಿಸಿ ಬರೆಯಿರಿ ಅಂತಲೂ ಕೊಡ್ತಾರೆ ಅನ್ಸುತ್ತಲ್ಲ, ಮ್ಯಾಚ್ the follow ಬರಲ್ಲ.
Anglo match the following ಬರಲ್ಲ ಸರ್, ಸೋಷಿಯಲ್ ಅಲ್ಲಿ ಮ್ಯಾಚ್ the following ಇಲ್ಲ.
ಹಾಂ,
ಮಲ್ಟಿಪಲ್ ಚಾಯ್ಸ್ 8 ಕ್ವಶನ್ಸ್ ಇರುತ್ತೆ, 1 ಮಾರ್ಕಿಂದು 8 ಕ್ವಶನ್ಸ್ ಇರುತ್ತೆ, 2 ಮಾರ್ಕಿಂದು 8 ಕ್ವಶನ್ಸ್ ಇರುತ್ತೆ, 9 ಮಾರ್ಕಿಂದು ಸಾರಿ, 3 ಮಾರ್ಕಿಂದು 9 ಕ್ವಶನ್ಸ್ ಇರುತ್ತೆ. ಅಗೇನ್ 4 ಮಾರ್ಕಿಂದು 4 ಕ್ವಶನ್ಸ್ ಇರುತ್ತೆ. ಇಂಟರ್ನಲ್ 1 ಕ್ವಶನ್ ಅಲ್ಲಿ ಆಪ್ಷನ್ ಇರುತ್ತೆ. 5 ಮಾರ್ಕಿಂದು ಒಂದೇ ಕ್ವಶನ್, it is map. ಮ್ಯಾಪ್ಗೆ ಮತ್ತೆ ಪ್ಲೇಸ್ಗೆ last year up to before last year ವರೆಗೂ ಮ್ಯಾಪ್ನ ನಾವೇ ಡ್ರಾ ಮಾಡಿ ಪ್ಲೇಸ್ ಲೊಕೇಟ್ ಮಾಡಬೇಕಾಗಿತ್ತು. ಬಟ್ ಲಾಸ್ಟ್ ಇಯರ್ ಇಂದ ಈಚೆಗೆ ಮ್ಯಾಪ್ ಅವರೇ ಪ್ರೊವೈಡ್ ಮಾಡ್ತಾರೆ. ನಾವು ಜಸ್ಟ್ 7 ಪ್ಲೇಸ್ ಕೊಟ್ಟಿರ್ತಾರೆ, ಅದರಲ್ಲಿ 5 ಪ್ಲೇಸಸ್ಗಳನ್ನು ಮಾತ್ರ ಲೊಕೇಟ್ ಮಾಡಬೇಕು.
ಮತ್ತೆ ಇನ್ನೊಂದು, ದೀರ್ಘ ಉತ್ತರಗಳನ್ನು ಬರೆಯಬೇಕಾದ್ರೆ ಸಮಯ ಸಾಲೋದಿಲ್ಲ ಅನ್ನೋದಿದೆ ವಿದ್ಯಾರ್ಥಿಗಳ ಸಮಯ.
ಸರ್, ಸಮಯ ಯಾಕೆ ಸಾಲೋದಿಲ್ಲ?
ಸೊ ಅದರಿಂದ ಏನಾದರೂ ಮಿತಿ ಏನಾದರೂ ನೀವು ಹೇಳ್ಕೊಟ್ಟಿರ್ತೀರಾ?
ಹೌದು ಹೌದು ಹೌದು, ಇದೆ ಸರ್.
ಯಾವ ರೀತಿ ಪದಗಳ ಮಿತಿನ?
ಇದು 4 ಮಾರ್ಕಿಗೆ ಬಂದು 8ರಿಂದ 10 ಪಾಯಿಂಟ್ ಅಂತ ಹೇಳಿದೆ. 8ರಿಂದ 10 ಪಾಯಿಂಟ್ ಅಲ್ಲಿ ಅವರು 8 ಪಾಯಿಂಟ್ ಅಂದ್ರೆ ಹೇಳಿದ್ರೆ 16 ಮಿನಿಟ್ ಅಷ್ಟೇ. At any cost 16 around minutes ಅಲ್ಲಿ ಫಿನಿಶ್ ಆಗಬೇಕು.
Okay ಓಕೆ.
3 ಮಾರ್ಕಿನ ಕ್ವಶನ್ 6 to 8 points 12 to 14 minutes ಅಲ್ಲಿ ಕ್ಲಿಯರ್ ಆಗಬೇಕು. ಒಂದು ಕ್ವಶನ್ ಯಾವುದು ನಮ್ಮಲ್ಲಿ ಸೋಷಿಯಲ್ ಅಲ್ಲಿ ಬಂದು ಕ್ವಶನ್ಸ್ಗಳನ್ನು ತುಂಬಾ ಟ್ವಿಸ್ಟ್ ಮಾಡ್ತಾರೆ, ತುಂಬಾ ಟ್ವಿಸ್ಟ್. ಆನ್ಸರ್ ಮಕ್ಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ನಮಗೆ ಗೊತ್ತಿರುತ್ತೆ. ಅಟೆಂಡ್ ಮಾಡುವಲ್ಲಿ ಮಕ್ಳುಗಳು ತುಂಬಾ ಫೇಲ್ ಆಗ್ತಾರೆ. ಯಾಕೆ
SLC ಮಕ್ಕಳಿಗೂ ಸಹ ಅಷ್ಟೊಂದು ಟ್ವಿಸ್ಟ್ ಮಾಡೇ ಕೊಟ್ಟಿರ್ತಾರೆ.
ಕ್ವಶನ್ಸ್ಗಳು ಟ್ವಿಸ್ಟ್ ಮಾಡ್ತಾರೆ ನಮ್ಮಲ್ಲಿ ಸೋಷಿಯಲ್ ಅಲ್ಲಿ ತುಂಬಾ ಟ್ವಿಸ್ಟ್. ಅದೇ ಕ್ವಶನ್ ವೆರೈಟಿ ವೆರೈಟಿಯಾಗಿ ಟ್ವಿಸ್ಟ್ ಮಾಡಿರ್ತಾರೆ. ಅರ್ಥ ಮಾಡ್ಕೊಂಡ್ಬಿಟ್ರೆ ಈಸಿ, ಅರ್ಥ ಮಾಡ್ಕೊಳ್ಳೋದೇ ಕಷ್ಟ.
How to tackle those questions ಅಂತೇಳಿ ವಿದ್ಯಾರ್ಥಿಗಳು.
ಅದಕ್ಕೆ ಕ್ಲಾಸಲ್ಲಿ ನಾವು ಎಕ್ಸಾಂಪಲ್ಸ್ಗಳನ್ನೆಲ್ಲ ಕೊಟ್ಟು ವರ್ಡ್ಗಳನ್ನ ಹೇಳ್ತಿರ್ತೀವಿ, ಆ ವರ್ಡ್ಗಳನ್ನ ಕ್ಯಾಚ್ ಮಾಡಬೇಕು.
ಓಕೆ
ಆ ಪದಗಳ ಪ್ರೊನೌನ್ಸಿಯೇಷನ್, ಮೀನಿಂಗ್ಸ್ಗಳನ್ನ ಮೆಮೊರೈಸ್ ಮಾಡಿ. ಈ ಹೊಸ ಪದ ಫಾರ್ ಎಕ್ಸಾಂಪಲ್ ಇವಾಗ ಈಗ ಮಾಡರೇಟ್ಸು, ರ್ಯಾಡಿಕಲ್ಸು, ಎಕ್ಸ್ಟ್ರೀಮಿಸ್ಟ್ಸ್ ಆ ಪದಗಳೇನು ಬರ್ತವೆ, ಬಿಫೋರು ಮಾಡರೇಟ್ಸು, ರ್ಯಾಡಿಕಲ್ಸು, ರೆವಲ್ಯೂಷನರಿಯಿಂದ ಬಳಸೋರು.
ಓಕೆ
ಈಗ ಏನಾಗಿದೆ, ಮೊದಲು ಬದಲಿಗೆ ಮಾಡರೇಟ್ಸು, ಎಕ್ಸ್ಟ್ರೀಮಿಸ್ಟ್ಸ್ ಮತ್ತೆ ರೆವಲ್ಯೂಷನರಿ ಅಂತ ಹೇಳ್ತಾರೆ. ರ್ಯಾಡಿಕಲ್ಸ್ ಬದಲಿಗೆ ಎಕ್ಸ್ಟ್ರೀಮಿಸ್ಟ್ ಪದವನ್ನು ಬಳಸಿದ್ದಾರೆ. ಮಕ್ಕಳಿಗೆ ಪದಗಳ ಪರಿಚಯ ಇದ್ದಾಗ, ಮೀನಿಂಗ್ ಗೊತ್ತಿದ್ದಾಗ they can attend properly.
Okay
ಮತ್ತೆ ಮಾಡರೇಟ್ಸ್ ಅಲ್ಲಿ ಯಾವ ಪರ್ಸನ್ಸ್ಗಳು ಬರ್ತಾರೆ, ಹೋರಾಟಗಾರರು, ಎಕ್ಸ್ಟ್ರೀಮಿಸ್ಟ್ಸ್ ಅಲ್ಲಿ ಯಾರು ಬರ್ತಾರೆ, ಅವ್ರ ರಿಲೇಟೆಡ್ ಬಂದ್ರೂ ಅದೇ ಬರಿಬೇಕು. ಅಥವಾ ಮಾಡರೇಟ್ಸ್ ಅಲ್ಲಿ ಅವು ಆ ಪರ್ಸನ್ಸ್ಗಳು ಯಾರು ಬರ್ತಾರೆ, ಎಕ್ಸ್ಟ್ರೀಮಿಸ್ಟ್ಸ್ ಅಲ್ಲಿ ಲಾಲ್ ಬಾಲ್ ಪಾಲ್ ಬರ್ತಾರೆ, ರೆವಲ್ಯೂಷನರಿಯಲ್ಲಿ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಅವ್ರುಗಳು ಬರ್ತಾರೆ. ಯಾರು ಬರ್ತಾರೆ, ಯಾವ ಕಾನ್ಸೆಪ್ಟ್ ಅಲ್ಲಿ ಬರ್ತಾರೆ ಫ್ರೀಡಮ್ ಸ್ಟ್ರಗಲ್ ಅಲ್ಲಿ, ಅದನ್ನೇ ನೆನ್ಪಿಟ್ಕೊಳ್ಬೇಕು ಅವರು. ಇಂಟರ್ ಟ್ಯಾಲ್ ಕಂಪ್ಯಾರಿಟಿವ್ ಆಗಿ ಮೆಮೊರಿ ಇಟ್ಕೊಳ್ಬೇಕು ಅವರು.
ಓಕೆ. ಮತ್ತು SSLC ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷೆ ಬರೀಲಿಕ್ಕೆ ಕಷ್ಟಕರವಾದಂತಹ ಅಧ್ಯಾಯಗಳು ಅಂತ ಇದಾವೆ ಅಂದರೆ ಫಾರ್ ಎಕ್ಸಾಂಪಲ್ ಇಟ್ಕೋಬೋದು.
ಹಾಂ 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 ಹಾಂ
ಅಂಥ ಒಂದು ಅಧ್ಯಾಯಗಳನ್ನು ನೀವು ಹೆಚ್ಚು ಅಭ್ಯಾಸ ಮಾಡಬೇಕು ಅಂತ ಹೇಳೋದಾದರೆ ಯಾವುದು, ಮತ್ತು ಅತಿ ಹೆಚ್ಚು ಅಂಕಗಳನ್ನು ಗಳಿಸುವಂತಹ ಪಾರ್ಟ್ ಯಾವುದು ಅಂತೇಳಿ?
ಹೌದು ಹೌದು ಸರ್. ಹಿಸ್ಟ್ರಿಯಲ್ಲಿ ನಮಗೆ ಬಂದು ಸೋಷಿಯಲ್ ಸೈನ್ಸಲ್ಲಿ ಹಿಸ್ಟ್ರಿ ಪಾರ್ಟಲ್ಲಿ 25 ಮಾರ್ಕಿಗೆ ಕ್ವಶನ್ಸ್ಗಳು ತೆಗಿತಾರೆ. ಪೊಲಿಟಿಕಲ್ ಸೈನ್ಸಲ್ಲಿ ಬಂದು 11 ಮಾರ್ಕಿಗೆ ತೆಗಿತಾರೆ. ಸೋಷಿಯಾಲಜಿಯಲ್ಲಿ ಬಂದು 8 ಮಾರ್ಕಿಗೆ ತೆಗಿತಾರೆ. ಜಿಯೋಗ್ರಫಿಯಲ್ಲಿ ಬಂದು 22 ಮಾರ್ಕಿಗೆ ತೆಗಿತಾರೆ. ಎಕಾನಮಿಕ್ಸ್ ಮತ್ತು ಬಿಸ್ನೆಸ್ ಸ್ಟಡೀಸಲ್ಲಿ 7 7 ಮಾರ್ಕ್ ಈಚ್ ಪಾರ್ಟಲ್ಲಿ ತೆಗಿತಾರೆ. ಸೊ ಹಾಗಾಗಿ ಹೆಚ್ಚಿನ ಆದ್ಯತೆಯನ್ನ ಮತ್ತೆ ಪಾಸಿಂಗ್ ಪ್ಯಾಕೇಜ್ಗೆ ಬಂದು history question answer most repeated important lesson ಮಾಡುವಾಗಲೇ ಹೇಳಿರ್ತೀವಿ ನಾವು. ಅವಾಗ ಹಿಸ್ಟ್ರಿಯನ್ನು ಚೆನ್ನಾಗಿ ಓದ್ಕೊಬೇಕು, 25 ಮಾರ್ಕಿಗೆ ಕವರ್ ಆಗುತ್ತೆ.
ಅತಿ ಹೆಚ್ಚಾಗಿ ಇತಿಹಾಸನೇ ಓದ್ಕೋಬೇಕು.
ಅದು ಬಿಟ್ಟರೆ ಜಿಯೋಗ್ರಫಿ 22 ಮಾರ್ಕಿಗೆ ಬರುತ್ತೆ. ಹಾಗಾಗಿ ಹಿಸ್ಟ್ರಿ ಅದು ಬಿಟ್ಟರೆ ಜಿಯೋಗ್ರಫಿ ಆ ಎರಡು ಪಾರ್ಟನ್ನು ಓದ್ಕೊಂಡ್ರೆ ಪಾಸ್ ಆರಾಮ್ಸೆಯಾಗಿ ಆಗ್ತಾರೆ. Out of out 70+ out of out score ಮಾಡಬೇಕು ಅಂತ ಹೇಳಿದ್ರೆ 1 ಮಾರ್ಕು, ಮ್ಯಾಪ್, ಪ್ಲೇಸ್, ಲೊಕೇಶನ್ಸು ಅವುಗಳನ್ನು ಎಕ್ಸಾಕ್ಟ್ ಆಗಿ ಡೇ ಬೈ ಡೇ ಪ್ರಾಕ್ಟೀಸ್ ಮಾಡ್ಕೋಬೇಕು. ಮತ್ತು ಎಕ್ಸಾಮ್ ಟೈಮಲ್ಲಿ ಜಸ್ಟ್ ಗ್ಲಾನ್ಸ್ಗೆ ಅಷ್ಟೇ ಇಟ್ಕೋಬೇಕು.
ಮತ್ತೆ ಯಾವ ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ಉತ್ತರ ಬರೀಬೇಕು, ಹೆಚ್ಚು ಅಂಕಗಳನ್ನ ಗಳಿಸಬೇಕು ಅಂತಂದರೆ?
First they have to be in cool, calm manner. ತುಂಬ ಕೂಲಾಗಿರ್ಬೇಕು. ಯಾವುದಕ್ಕೂ ಸಹ ಅವ್ರು ಬಂದರು ಇವ್ರು ಬಂದರು ಅಲ್ಲೇನೋ ಆಯಿತು ಗಾಬರಿ ಆಯಿತು, ಗಾಬರಿ ತಂದ್ಕೊಬಾರ್ದು. ಕೂಲಾಗಿರ್ಬೇಕು, ಏನೇ ಆದರೂ ಕೂಲಾಗಿರ್ಬೇಕು.
ಪರೀಕ್ಷೆ ಅಂದರೆ ಭಯ ಇದ್ದೇ ಇರುತ್ತೆ ಮಕ್ಕಳಿಗೆ.
ಪರೀಕ್ಷೆ ಅಂದರೆ ಭಯ ಆಗ್ಕೂಡ್ದು. ಈಗ ನೀವು ಬರ್ತೀರ ಅಂತ ನಮ್ಗೊಂಥರ, ಬಟ್ ಅದಿರಲಿ, ಬಟ್ ಕೂಲಾಗಿರ್ಬೇಕು, ಕಾಮ್ ಆಗಿರ್ಬೇಕು, ತುಂಬ ಕ್ಲಿಯರ್. ಒಂದು ಬೈ ಚಾನ್ಸ್ ಈಗ ಕ್ವಶನ್ ರಾಂಗ್ ಆಗ್ಬಿಡುತ್ತೆ, ಮಕ್ಕಳು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ಅಟೆಂಡ್ ಮಾಡ್ಬಿಡ್ತಾರೆ. 3 ಮಾರ್ಕಿನ ಕ್ವಶನ್ ಅದು 6 to 8 minutes loss ಆಗೋಯ್ತು, ಮತ್ತೆ ಫಿಲ್ ಮಾಡ್ಕೊಳೋದಕ್ಕೆ ಆಗಲ್ಲ, ಏನು ಮಾಡೋದು?
ಹೌದು ಹೌದು.
ಅದನ್ನ ರಿಲ್ಯಾಕ್ಸ್ಡ್ ಆಗಿ ಹೋದಾಗ ಅಗೇನ್ ಫಿಲ್ ಮಾಡ್ಕೋಬಹುದು. ಕೂಲ್ ಆಗಿದ್ದಾಗ ಮಾತ್ರ ಅದು ಸಾಧ್ಯ. ಗಾಬರಿ ಮಾಡ್ಕೊಂಡ್ರೆ ನೆಕ್ಸ್ಟ್ ಬರ್ತಕ್ಕಂಥ ಕ್ವಶನ್ ಆನ್ಸರ್ಗಳು ಮರ್ತೋಗುತ್ತೆ.
ಸೊ ಕಾಮ್ ಆಗಿದ್ದು ಮೊದಲು ಪ್ರಶ್ನೆಗಳನ್ನ ಓದ್ಕೊಂಡು ಆಮೇಲೆ ಉತ್ತರ ಬರೀಲಿಕ್ಕೆ ಆರಂಭ ಮಾಡಬೇಕು.
ಪ್ರಶ್ನೆಗಳನ್ನ ಕರೆಕ್ಟಾಗಿ ಫಸ್ಟು 1ರಿಂದ 2 ನಿಮಿಷ ಪ್ರಶ್ನೆಗಳನ್ನ ಓದ್ಕೊಳ್ಳೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಪ್ರಶ್ನೆಗಳನ್ನ ಓದ್ಕೊಂಡಿಲ್ಲ, ಅರ್ಥ ಮಾಡ್ಕೊಂಡಿಲ್ಲ ಎಕ್ಸಾಕ್ಟ್ ಆಗಿ ಅಂತ ಹೇಳಿದ್ರೆ ಆನ್ಸರ್ ಅಟೆಂಡ್ ಮಾಡಿದ್ರು ಟೈಮ್ ವೇಸ್ಟ್ ಆಗುತ್ತೆ. ನಾವು ತುಂಬಾ ಸಲ ಹಂಗೆ ಮಾಡಿದ್ದಾರೆ, ಮಾಡ್ತಾರೆ, ಆನ್ಸರ್ ಇರುತ್ತೆ, ಕ್ವಶನ್ ನಂಬರ್ ಕರೆಕ್ಟಾಗಿ ಹಾಕಿರಲ್ಲ.
ಸೊ ಈ ಒಂದು ಮಾಹಿತಿಗೆ ಬಂದಾಗ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಸೋಷಿಯಲ್ ಸೈನ್ಸ್ ಪರೀಕ್ಷೆ ಬರೀಬೇಕಾದ್ರೆ ಮಾಡುವಂತಹ ತಪ್ಪುಗಳು ಯಾವ್ದ್ಯಾವುದು? ಯಾಕಂದರೆ ನೀವು ಸಹ ವ್ಯಾಲ್ಯೂಯೇಷನ್ಗೆಲ್ಲ ಹೋಗ್ತೀರಾ, ಸೊ ಅದರಿಂದ ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇರುತ್ತೆ.
ಹೌದೌದು, ಹೋಗಿದ್ದೀವಿ.
ಸೊ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಮಾಡುವ ತಪ್ಪುಗಳು ಯಾವುದು, ಅದನ್ನು ತಿದ್ಕೊಳ್ಳೋದಕ್ಕೆ ನಿಮ್ಮ ಸಲಹೆಗಳೇನು?
ಸರ್, ವ್ಯಾಲ್ಯೂಯೇಷನ್ ಪರ್ಪಸ್ ಅಲ್ಲಿ ಬಂದ್ರೆ ಮೈನ್ ಮಕ್ಳು ಮಾಡ್ತಕ್ಕಂಥ ತಪ್ಪುಗಳಿಗೆ ಬಂದ್ರೆ ಆರ್ಡರ್ ವೈಸ್ ಬರೆಯಲ್ಲ ಮಕ್ಕಳು. 4 ಮಾರ್ಕಿಂದ ಯಾವುದೋ ಒಂದು ಕ್ವಶನ್ ಬರ್ದಿರ್ತಾರೆ, 3 ಮಾರ್ಕಿನ ಮತ್ತೊಂದು ಯಾವ್ದೋ ನೆಕ್ಸ್ಟ್ ಕ್ವಶನ್ ಬರ್ದಿರ್ತಾರೆ, 2 ಮಾರ್ಕಿನ ಮತ್ತೆ ಬರ್ದಿರ್ತಾರೆ, ಮತ್ತೆ ಅಗೇನ್ 1 ಮಾರ್ಕಿಂದ ಎಲ್ಲೋ ಬರ್ದಿರ್ತಾರೆ, ಅಗೇನ್ ಮ್ಯಾಪ್ ಬರ್ದಿರ್ತಾರೆ. ರಿಮೈನಿಂಗ್ ಕ್ವಶನ್ಸ್ಗಳನ್ನ ಆಮೇಲೆ ಯಾವ್ದು ನೆನ್ಪು ಬರುತ್ತೆ, ಯಾವ್ದು ಫ್ಲಾಶ್ ಆಗುತ್ತೆ ಅವನ್ ಬರೀತಾ ಹೋಗ್ತಾರೆ. ವ್ಯಾಲ್ಯೂಯೇಟ್ರಿಗೆ ಅಷ್ಟು ಪೇಷನ್ಸ್ ಇರಲ್ಲ ಅಲ್ಲಿ.
ಸೊ ಅದನ್ನು ಸಹ ಅರ್ಥ ಮಾಡ್ಕೋಬೇಕು.
ಪ್ಯಾಟ್ರನ್ ಅಟೆಂಡ್ ಮಾಡ್ತಕ್ಕಂಥದ್ದು ಇದೆಲ್ಲ 1 or 2 exception ಇರುತ್ತೆ. But most of all 38 questions ಅಲ್ಲಿ ಆರ್ಡರ್ ವೈಸ್ ನೀಟಾಗಿ ಬರೀಬೇಕು. ಇಲ್ಲ 1 ಮಾರ್ಕಿಂದ ಬಿಗಿನ್ ಮಾಡಬೇಕು, ಇಲ್ಲ 4 ಮಾರ್ಕಿಂದ ಬಿಗಿನ್ ಮಾಡಬೇಕು.
ಓಕೆ.